ಈಗ ಮಕ್ಕಳಲ್ಲಿ ಕೂಡ ಶುಗರ್ ಬರುತ್ತೆ, ಎಷ್ಟೋ ಮಕ್ಕಳಲ್ಲಿ ಬರೋದು ಕೇಳಿದಿರಿ, ಟೈಪ್ ಒನ್ ಡಯಾಬಿಟಿಸ್ ಅಂತ ಹೇಳ್ತಾರೆ. ಇಂಥ ಮಕ್ಕಳಿಗೆ ಕೂಡ ನಾರ್ಮಲ್ ಚೈಲ್ಡ್ ತರ ಎಲ್ಲರ ತರ ಅವರಿಗೆ ಚೆನ್ನಾಗಿ ಮಾಡ್ಬೇಕು ಅಂದ್ರೆ ಅವರಿಗೂ ಕೂಡ ಪರ್ಟಿಕ್ಯುಲರ್ ಯೋಗಾಭ್ಯಾಸ ಮಾಡ್ಬೇಕು, ಮುದ್ರಾಗಳ ಕಾಂಬಿನೇಷನ್ ಮಾಡ್ಬೇಕು, ಹಾಗೆ ಹಿಂದಿನ ಕಾಲದಲ್ಲಿ ಏನೇನು ಮಂತ್ರಗಳನ್ನ ಹೇಳ್ಕೊಡ್ತಿದ್ರು ಅದ್ರ ಉಚ್ಚಾರಣೆ ಮಾಡ್ಬೇಕು. ಕೆಲವರಿಗೆ ಕಂಪ್ಲೀಟ್ ಆಗಿ ಸ್ಟಾಪ್ ಕೂಡ ಮಾಡ್ಬೋದು, ಇನ್ನು ಕೆಲವರಿಗೆ ಮಿನಿಮಮ್ ಡೋಸೇಜ್ ಇಟ್ಟಿರ್ಬೇಕಾಗತ್ತೆ. ಕೆಲವೊಂದು ಪರ್ಟಿಕ್ಯುಲರ್ ಆಹಾರ ಸೇವನೆ ಮಾಡ್ತಾರೆ, ಅದರಲ್ಲಿ ನುಗ್ಗೆ ಸೊಪ್ಪು, ಹಾಗಲಕಾಯಿ ಇಂಥದ್ದೆಲ್ಲ ಹೆಚ್ಚು ಮಾಡಿಬಿಟ್ಟು ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಬೇಕು. ಕೆಲವೊಂದು ಪ್ರಾಣಾಯಾಮ, ಮುದ್ರಗಳ ಕಾಂಬಿನೇಷನ್ ಇದೆಲ್ಲ ಮಾಡ್ತಾ ಹೋದ್ರೆ ಮಕ್ಕಳಲ್ಲಿ ಶುಗರ್ ಹೆಚ್ಚಾಗೋದು ಕಡಿಮೆ ಆಗೋದನ್ನ ಸರಿ ಮಾಡ್ತಾ ಹೋಗ್ಬೋದು, ಇನ್ಸುಲಿನ್ ಡೋಸೇಜ್ ಕೂಡ ಕಡಿಮೆ ಮಾಡ್ಕೋಬಹುದು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ಮಕ್ಕಳಲ್ಲಿ ಕೂಡ ಶುಗರ್ ಬರುತ್ತೆ ಅಲ್ವಾ, ಎಷ್ಟೋ ಮಕ್ಕಳಲ್ಲಿ ಬರೋದು ಕೇಳಿದಿರಿ, ಟೈಪ್ ಒನ್ ಡಯಾಬಿಟಿಸ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಇನ್ಸುಲಿನ್ ಒಂಚೂರು ಪ್ರೊಡಕ್ಷನ್ ಇರೋದಿಲ್ಲ, ಎಷ್ಟೋ ಜನಕ್ಕೆ ಪ್ಯಾಂಕ್ರಿಯಾಸ್ ಕಂಪ್ಲೀಟ್ ಆಗಿ ಹಾಳಾಗಿರುತ್ತೆ, ಅಂದ್ರೆ ವರ್ಕ್ ಮಾಡ್ತಾ ಇರಲ್ಲ. ಆಗ ಏನ್ ಮಾಡ್ತೀರಿ, ಇನ್ಸುಲಿನ್ ಕೊಡ್ತಾ ಇರ್ತೀರಿ. ಸೊ ಇಂಥ ಮಕ್ಕಳಿಗೆ ಕೂಡ ನಾರ್ಮಲ್ ಚೈಲ್ಡ್ ತರ ಎಲ್ಲರ ತರ ಅವರಿಗೆ ಚೆನ್ನಾಗಿ ಮಾಡ್ಕೋಬೇಕು, ಆ ಒಂದು ಆಕ್ಟಿವಿಟಿ ಆಗಿರ್ಬೋದು ಅಥವಾ ಅವ್ರಿಗೆ ಸ್ಟ್ರೆಂತ್ ಆಗಿರ್ಬೋದು, ಸ್ಟ್ಯಾಮಿನಾ ಆಗಿರ್ಬೋದು ಚೆನ್ನಾಗಿ ಮಾಡ್ಬೇಕು ಅಂದ್ರೆ ಅವರಿಗೂ ಕೂಡ ಪರ್ಟಿಕ್ಯುಲರ್ ಯೋಗಾಭ್ಯಾಸ ಮಾಡಬೇಕು, ಮುದ್ರಾಗಳ ಕಾಂಬಿನೇಷನ್ ಮಾಡಬೇಕು, ಹಾಗೆ ಹಿಂದಿನ ಕಾಲದಲ್ಲಿ ಏನೇನು ಮಂತ್ರಗಳನ್ನ ಹೇಳ್ಕೊಡ್ತಿದ್ರು ಅದ್ರ ಉಚ್ಚಾರಣೆ ಮಾಡಬೇಕು. ಆಗ ಓವರ್ ಆಲ್ ಆಗಿ ಅವರು ಬೇರೆ ಮಕ್ಕಳ ತರ ತುಂಬಾ ಚೆನ್ನಾಗ್ ಆಗ್ತಾರೆ, ಇನ್ಸುಲಿನ್ ಯೂನಿಟ್ಸ್ ನ ತುಂಬಾ ಚೆನ್ನಾಗಿ ರೆಡ್ಯೂಸ್ ಮಾಡ್ತಾ ಹೋಗ್ಬೋದು. ಸೊ ಕೆಲವರಿಗೆ ಕಂಪ್ಲೀಟ್ ಆಗಿ ಸ್ಟಾಪ್ ಕೂಡ ಮಾಡ್ಬೋದು, ಇನ್ನು ಕೆಲವರಿಗೆ ಮಿನಿಮಮ್ ಡೋಸೇಜ್ ಇಟ್ಟಿರ್ಬೇಕಾಗತ್ತೆ. ಸೊ ಮಕ್ಕಳಲ್ಲಿ ಒಂಥರ ಇರಿಟೇಷನ್ಸ್ ಇರುತ್ತೆ, ಓ ನಮ್ಗೆ ಈ ತರ ಆಗಿದೆ ಅನ್ನೋಂಥ ಬೇಸರ ಇರುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು, ಪೇರೆಂಟ್ಸ್ ಅದನ್ನ ಎಚ್ಚರಿಕೆಯಿಂದ ಅವ್ರ ಜೊತೆಗೆ ಬಿಹೇವ್ ಮಾಡ್ತಾ ಹೋಗ್ಬೇಕು. ನಿಮ್ಗೇನೂ ಆಗಿಲ್ಲ, ನೀವು ಅಷ್ಟು ಸ್ಟ್ರೆಂತ್ ಆಗಿ ಚೆನ್ನಾಗಿದ್ದಿ ಅಂತ ಹೇಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಪ್ರಾಣಾಯಾಮ, ಮುದ್ರಗಳ ಕಾಂಬಿನೇಷನ್ ಇದೆಲ್ಲ ಮಾಡ್ತಾ ಹೋದ್ರೆ ಈಗ ಮಕ್ಕಳಲ್ಲಿ ಶುಗರ್ ಹೆಚ್ಚಾಗೋದು ಕಡಿಮೆ ಆಗೋದನ್ನ ಸರಿ ಮಾಡ್ತಾ ಹೋಗ್ಬೋದು, ಇನ್ಸುಲಿನ್ ಡೋಸೇಜ್ ಕೂಡ ಕಡಿಮೆ ಮಾಡ್ಕೋಬಹುದು. ಹಾಗೇನೆ ಅವ್ರಿಗೂ ಕೂಡ ಡಯಟ್ ಇರುತ್ತೆ, ಕೆಲವೊಂದು ಪರ್ಟಿಕ್ಯುಲರ್ ಆಹಾರ ಸೇವನೆ ಮಾಡ್ತಾರೆ, ಅದರಲ್ಲಿ ನುಗ್ಗೆ ಸೊಪ್ಪು, ಹಾಗಲಕಾಯಿ ಇಂಥದ್ದೆಲ್ಲ ಹೆಚ್ಚು ಮಾಡಿಬಿಟ್ಟು ನ್ಯಾಚುರಲ್ ಆಗಿ ಕಡಿಮೆ ಮಾಡಬೇಕು. ಏನೇನು ಅವರಿಗೆ ತೊಂದರೆ ಕೊಡುವಂತ ಫುಡ್ ಆಗಿರ್ಬೋದು, ಕೆಮಿಕಲ್ ಆಗಿರ್ಬೋದು, ಏನ್ ಕೊಡ್ತೀವಿ ಅಂತ ಜಡ್ಜ್ ಮಾಡಿಬಿಟ್ಟು ನೀವು ಕರೆಕ್ಟ್ ಆದ ರೀತಿಯಲ್ಲಿ ಅವಳನ್ನ ಬೆಳೆಸ್ತಾ ಹೋದ್ರೆ ನಿಜವಾಗ್ಲೂ ಯಾವುದೇ ರೀತಿ ಕಾಯಿಲೆಗಳು ಬರೋದಿಲ್ಲ. ಆಮೇಲೆ ಅವ್ರಿಗೇನಾದ್ರೂ ಕಣ್ಣಿನ ಪ್ರಾಬ್ಲಮ್ ಆಗೋದು ಅಥವಾ ಮೆಮೊರಿ ಲಾಸ್ ಆಗೋದು ಅಥವಾ ನಮ್ನೆಸ್ ಏನಾದರೂ ಉಂಟಾಗೋದು, ಈ ಥರ ಪ್ರಾಬ್ಲಮ್ ಇದ್ರೆ ಅದಕ್ಕೆ ತಕ್ಕ ಹಾಗೇನೆ ಕೆಲವೊಂದು ಪರ್ಟಿಕ್ಯುಲರ್ ಎಕ್ಸಸೈಸನ್ನ ಹೇಳ್ಕೊಡ್ಬೇಕು. ಸೊ ಬ್ರೈನಿಗೆ ಬ್ಲಡ್ ಸಪ್ಲೈ ಆಗುವಂಥದ್ದು, ಮತ್ತೆ ಹೊಟ್ಟೆ ರೀಜನಿಗೆ ಎಕ್ಸಸೈಸನ್ನ ಚೆನ್ನಾಗಿ ಮಾಡಿಸ್ಬೇಕು. ಇದನ್ನೆಲ್ಲ ಮಾಡ್ತಾ ಹೋದ್ರೆ ನ್ಯಾಚುರಲ್ ಆಗಿ ಕಡಿಮೆ ಆಗ್ತಾ ಹೋಗ್ತಾರೆ. ಅದಕ್ಕೋಸ್ಕರ ತುಂಬ ನೀವು ಬೇಸರ ಪಡೋ ಒಂದು ಪ್ರಮೇಯ ಖಂಡಿತ ಬರೋದಿಲ್ಲ. ಸೊ ಎಲ್ರಿಗೂ ಒಳ್ಳೇದಾಗುವಂಥದ್ದು ಏನೇನು ಇರುತ್ತೆ ಒಂದು ಅಗ್ನಿಹೋತ್ರದಿಂದ ಇದೆಲ್ಲ ಮಾಡ್ಕೋ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಮುದ್ರಾ ನ್ಯೂಮರಾಲಜಿ ಅಂತ ಕೆಲವೊಂದು ಸಂಖ್ಯೆಗಳನ್ನು ಕೂಡ ಕೊಡ್ತೀನಿ, ಅದರಲ್ಲಿ ಕೂಡ ತುಂಬಾ ಚೆನ್ನಾಗಿ ಗುಣ ಆಗುತ್ತೆ. ಸೊ ಮುದ್ರಾಗಳಲ್ಲಿ ಅಪಾನ ಮುದ್ರಾ ಮತ್ತೆ ಅಗ್ನಿ ಮುದ್ರಾ ಎರಡನ್ನು ಕಾಂಬಿನೇಷನ್ ಮಾಡ್ಕೊಂಡು ಮಾಡ್ತಾ ಹೋಗ್ಬೇಕು. ಮಕ್ಕಳಲ್ಲಿ ಚಿನ್ಮುದ್ರ ಹಾಕಿದ್ರೆ ತುಂಬಾ ಒಳ್ಳೇದು. ಸೊ ಇದೆಲ್ಲ ಮಾಡ್ತಾ ಹೋಗಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.